ಹಾಯ್ ಎಲ್ಲರಿಗೂ ಗುಡ್ ಮಾರ್ನಿಂಗ್, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಈಗ ಜ್ಯುವೆಲರ್ಸ್ ಬಗ್ಗೆ ಮಾತಾಡ್ ಮಾತಾಡ್ಬೇಕು ಅಂದ್ಕೊಂಡಿದ್ದೀನಿ. ಜ್ಯುವೆಲರ್ಸ್ ಅಂತಂದರೆ ಇವಾಗ ಇವಾಗಂತೂ ಬಂಗಾರ ತುಂಬ ಕಾಸ್ಟ್ಲಿ ಆಗಿದೆ. ಆ ಬಂಗಾರ ಕಾಸ್ಟ್ಲಿ ಆದರೂ ಪರವಾಗಿಲ್ಲ, ತೊಗೊಳೋದಂತೂ ತ ಏನಾದರೂ ಈಗ ಮದುವೆ ಕಾರ್ಯಕ್ರಮ ಅದು ಇದ್ದರೆ ಮಾಂಗಲ್ಯ ಚೈನ್ ಅಂತೂ ತೊಗೊಳ್ಳೇಬೇಕಲ್ವ? ಹಾಗಾಗಿ ತೊಗೊಳೋರು ತೊಗೊಳತಿರ್ತಾರೆ. ಮತ್ತು ಮಾಂಗಲ್ಯ ಚೈನ್ ಹಾಕ್ಕೋಬೇಕಂತೇಳಿ ಮಾಡಿಸ್ಕೋಬೇಕಂತೇಳಿ ಅನ್ನೋರು ಮಾಡಿಸ್ತಿರ್ತಾರೆ. ಕಾಸ್ಟ್ಲಿ ಆದರೂ ಪರವಾಗಿಲ್ಲ, ಮಾಡ್ಸೋರು ಮಾಡಿಸ್ತಿರ್ತಾರೆ. ಆಗ ಬಂಗ ಮಾಂಗಲ್ಯ ಚೈನ್ ಮಾಡಿಸ್ಬೇಕಂದ್ರೆ ಯಾವುದು ತುಂಬ ದಿನ ತಾಳ್ಕೆ ಬರುತ್ತೆ ಅಂತ ವಿಚಾರ ಯೋಚನೆ ಮಾಡ್ತಿರ್ತಾರೆ ರೀ. ಆಗ ಯೋಚನೆ ಮಾಡ್ಬೇಕು ಮಾಡ್ತಿರ್ತಾರಲ್ಲ ರೀ, ಅವ್ರಿಗೆ ನಾನು ಯಾವ್ದು ತೊಗೋಬೇಕಂತೇಳಿ ಮಾಹಿತಿ ಕೊಡ್ತೀನಿ. ಈಗ ಮಾಂಗಲ್ಯ ಚೈನ್ದೊಳಗೇ ಸರಪಳಿ ಚೈನ್ದು ಮಾಂಗಲ್ಯ ಚೈನ್ದಳೆ ಅಂತ ಬರ್ತಾವೆ ರೀ ಅವು. ಈಗ ನಾವು ಸಿಂಗಲ್ಲಾಗಿ ಕೊರಳೊಳಗೆ ಚೈನ್ ಹಾಕೋತೀವಲ್ಲ ರೀ, ಅದೇ ಟೈಪ್ದಾಗೂ ಮಾಂಗಲ್ಯ ಚೈನ ಬರ್ತಾವೆ ರೀ, ಡಿಸೈನ್ ಬರ್ತಾವೆ. ಮತ್ತು ಹಗ್ಗದ ಚೈನ್ ಅಂತ ಬರ್ತಾವೆ ರೀ, ಅವು ಹಿಂಗೆ ಚೌಕ ಚೌಕಾನೆ ಇರ್ತಾವೆ, ನೋಡೋದಕ್ಕೆ ದಿಪ್ಪ ಕಾಣ್ತಿರ್ತೈತಿ. ಅದು ಅದು ಒಂದು ಮಾಂಗಲ್ಯ ಚೈನ್ ಬರುತ್ತೆ ರೀ. ಮತ್ತು ಮುಷ್ಟಿಗಂಟು ಅಂತ ಬರುತ್ತೆ ರೀ, ಅದು ಒಂದು ಮಾಂಗಲ್ಯ ಚೈನ್ ಬರುತ್ತೆ ರೀ. ಇವ್ಕರಲ್ಲಿ ನನ್ನ ಪ್ರಕಾರ ಅಂದರೆ ಡೈಲಿ ಏನು ಡೈಲಿ ಯೂಸ್ ಮಾಡ್ಬೇಕಂತೇಳಿ ಯಾರು ಅಂದ್ಕೊಂಡಿರ್ತಾರೆ ನೋಡಿರಿ, ಈಗ ಡೈಲಿ ಯೂಸ್ ಯಾರು ಮಾಡ್ತಿರ್ತಾರೆ ನೋಡಿರಿ, ಅವ್ರಿಗೆ ಡೈಲಿ ಯೂಸ್ ಮಾಡೋದಕ್ಕೆ ಅಥವಾ ಬಹಳ ದಿನ ನಮಗೆ ತಾಳ್ಕೆ ಬರಬೇಕು, ಏನೋ ಮಾಂಗಲ್ಯ ಚೈನ್ ಕಟ್ ಆಗಬಾರ್ದು, ಮತ್ತು ಕ ಏನಾದ್ರು ಕಟ್ ಆಗೋದು, ಮತ್ತು ನಾವು ಸೆಲೂನ್ಗೆ ಹೋಗೋ ಶಾಪ್ ಜ್ಯುವೆಲರಿ ಶಾಪ್ಗೆ ಹೋಗೋದು ಮಾಡಿಸೋದು ಏನೂ ಪ್ರಾಬ್ಲಮ್ ಬರಬಾರ್ದಪ್ಪ, ಸ್ವಲ್ಪ ಭಾಳ ದಿವ್ಸ ತಾಳ್ಕೆ ಬರ್ಬೇಕಂತೇಳಿ ಅಂದ್ಕೊಂಡೋರು ಅನ್ ಅಂದ್ಕೊಂಡೋರು ಈ ಥರ ನಾ ಮಾಂಗಲ್ಯ ಚೈನ ಈ ಥರನೇ ನಮ್ಮ ಮಾಡ್ಸಿದ್ದೀನಿ ರೀ. ಇದೇ ತಾಳ್ಕೆ ಬರುತ್ತೆ ಅಂತೇಳಿ ನಾ ಡೈಲಿ ಯೂಸ್ ಮಾಡ್ತೀನಲ್ಲ ರೀ, ಅದಕ್ಕೋಸ್ಕರ ಇವಾಗ ಡೈಲಿ ಯೂಸ್ಗೆ ಈ ಥರ ನಾನು ಶಾರ್ಟ್ ತಾಳಿ ಚೈನ್ ಯೂಸ್ ಮಾಡ್ತಾಯಿದ್ದೀನಿ ರೀ. ಇದು ಇಷ್ಟು ದಿವಸ ನಾನು ಇದೇ long ಚೈನ ಯೂಸ್ ಮಾಡ್ತಿದ್ದೆ ರೀ. ಯಾ ಅದು ಯಾವುದಂತ ನಾನು ತೋರಿಸ್ತೀನಿ ನೋಡಿರಿ. ಇಲ್ಲಿದೆ ನೋಡಿರಿ ರೀ, ಇದರಲ್ಲಿ ಸೇಫ್ಟಿಯಾಗಿರುತ್ತೆ ಅಂತ ಈ ಥರ ತಾಳಿ ಚೈನ್ನ ನಾನು ತೊಗೊಂಡಿದ್ದೀನಿ. ಇದಕ್ಕೆ ಈ ತಾಳಿ ಚೈನ್ಗೆ ಮುಷ್ಟಿಗಂಟು ಅಂತಾರೆ, ಇದಕ್ಕೆ ಮುಷ್ಟಿಗಂಟು ತಾಳಿ ಚೈನ್ ಅಂತಾರೆ. ಮುಷ್ಟಿಗಂಟು ಅಂದರೆ ಇದು ಗಟ್ಟಿಯಾಗಿರುತ್ತೆ ರೀ, ಬಂಗಾರ ನೋಡಲಿಕ್ಕೆ ಭಾಳ ಅನ್ಸಂಗಿಲ್ಲ ರೀ. ಆದ್ರಷ್ಟು ಅದು ಹಗ್ಗದ ತಾಳಿ ಚೈನ್ ಅಂದರೆ ನೋಡಲಿಕ್ಕೆ ಚೌಕ ಚೌಕ ಇರುತ್ತೆ ರೀ. ಬಂಗಾರ ಭಾಳ ಐತಪ್ಪ ತಾಳಿ ತಾಳಿ ಚೈನ್ದು ಬಂಗಾರ ಭಾಳ ಐತಿ, ಎಷ್ಟು ದಪ್ಪ ಕಾ ಐತೆ ನೋಡಿ ಅವ್ರದ್ದು ಅಂತ ನಂಗೆ ಅನ್ಸುತ್ತೆ ರೀ. ಆದರೆ ಇದು ಮುಷ್ಟಿಗಂಟು ನೋಡೋದಕ್ಕೆ ತೆಳುವಾಗಿರುತ್ತೆ ರೀ. ಅಂದರೆ ಈ ಇದು ಇದು ಮುಷ್ಟಿಗಂಟು ತಾಳಿ ಚೈನ್ ಅಂತಾರೆ. ನಾನು ಈ ತಾಳಿ ಚೈನ್ನ ಇದರಲ್ಲಿ ಇಟ್ಟೀನಿ ರೀ. ಇದು ಸ್ವಲ್ಪ ಕಪ್ ಡೈಲಿ ಯೂಸ್ ಮಾಡ್ತಿದ್ದೀನಿ ರೀ ನಾನು. ಸ್ವಲ್ಪ ಕಪ್ ಸ್ವಲ್ಪ ಇದಾಗಿದೆ ಸಾಬೂನೆಲ್ಲ. ನಾನು ಲಾಂಗ್ Necklace ಬದಲು ಈಗ ತಾ ಇವಾಗ ತಾಳಿ ಚೈನ ಇದರಲ್ಲಿ ಇಟ್ಟಿದ್ದೀನಿ ಈ ಥರ.
Maggi.
ಇದು ತಾಳಿ ಚೈನ್, ಇದಕ್ಕೆ ಇದು ಮುಷ್ಟಿಗಂಟು ಚೈನ ಎದೆಳೆ ಅಂತಾರೆ.
Tana.
ಮುಷ್ಟಿಗಂಟು ಅಂದರೆ ಈ ಥರ ಇರುತ್ತೆ ರೀ. ಇದು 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 ಫ್ಲ್ಯಾಶ್ ಹಾಂ ಈ ಥರ ಇಲ್ಲಿ ನೋಡಿರಿ, ಹಿಂಗೆ ಗಂಟು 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 ಈ ಥರ ಇರುತ್ತೆ. ಏಯ್ ಬಿಡು.
Kare.
ಇದು ಮುಷ್ಟಿ ಗಂಟು ಅಂದರೆ ಗಂಟು ಗಂಟಿದೆ ಅಲ್ವಾ, ಒಂದ್ರೊಳಗೆ ಒಂದು ಸೇರಿದ್ದು ಈ ಥರ ಮು ಇದೆ ಅಲ್ವಾ. ಇದು ಫುಲ್ ಗಟ್ಟಿ ಇರುತ್ತೆ, ಗಟ್ಟಿ ಬಂಗಾರ ಇದು. ಈ ಥರ ನಾನು ಅಷ್ಟೊಂದು ಡಿಸೈನ ಗ್ರ್ಯಾಂಡಾಗಿ ಮಾಡಿಸಿಲ್ಲ, ಯಾಕಂದರೆ ಡೈಲಿ ಯೂಸ್ ಮಾಡಿದ್ರೆ ತಾಕಿ ಬರಲ್ಲ ಅಂತೇಳಿ ಈ ಥರನೇ ಮಾಡಿಸಿದ್ದೀನಿ. ಇದು ಕಟ್ಟಾಗೋದಿಲ್ಲ, ಬಂಗಾರನೂ ಗಟ್ಟಿ ಪ್ಯೂವರ್ ಬಂಗಾರ ಇರುತ್ತೆ ಭಾಳ, ಎಲ್ಲಿ ಬೇಕಲ್ಲೇ ಹಿಂಗೆ ಕಟ್ ಆಗೋದಿಲ್ಲ ಇದು ಈ ಮಾಂಗಲ್ಯ ಚೈನ್. ನಾನು ಮುಂದೆ ಮಾಡಲನ್ನು ಈ ಥರ ಸಿ ಸಿಂಪಲ್ಲಾಗಿ ಮಾಡಿಸಿದ್ದೀನಿ. ಈ ಥರ ಇದೆ ನೋಡಿ. ಈ ಥರ ಮಾಂಗಲ್ಯ ಚೈನ್ ಮಾಡಿಸ್ ನಿಮಗೇನಾದರೂ ಮಾಂಗಲ್ಯ ಚೈನ್ ತಾಕಿ ಬರಬೇಕು, ನಮಗೆ ಬಾ ಕಟ್ ಆಗಬಾರ್ದು, ಭಾಳ ದಿವಸ ಡೈಲಿ ಯೂಸ್ ಮಾಡಿದರೂ ಏನೂ ಆಗಬಾರ್ದು ಅಂತೇಳಿ ಅನ್ನೋದು ಆಸೆ ಇತ್ತಂದರೆ ನೀವು ಈ ಥರ ತಾಳಿ ಚೈನ್ನ ಮಾಡಿಸ್ರಿ. ಈ ಥರ ತಾಳಿ ಚೈನ್ ಮಾಡಿಸೋದ್ರಿಂದ ಇದು ಕಟ್ಟೂ ಆಗೋದಿಲ್ಲ, ನೋಡೋದಕ್ಕೂ ಲುಕ್ ಅನಿಸುತ್ತೆ. ಮುಷ್ಟಿ ಗಂಟು ಇದು ಇದು ಇದಕ್ಕೆ ಮುಷ್ಟಿ ಗಂಟು ತಾಳಿ ಚೈನ್ ಅಂತಾರೆ, ಗಟ್ಟಿಯಾಗಿರುತ್ತೆ. ಹ್ಞೂ ತಗೋತೀನಿ. ಹ್ಞೂ ಈ ಥರ ಇದು ಮುಷ್ಟಿಗಂಟು ತಾಳಿ ಚೈನ್ ಅಂತಾರೆ ಇದಕ್ಕೆ. ನೀವು ಸರಪಳಿ ಅವೆಲ್ಲ ಅಂದರೆ ಅವು ಅಷ್ಟೊಂದು ಡೈಲಿ ಯೂಸ್ ಮಾಡಿದರೆ ಅದು ಅಷ್ಟು ನನ್ನ ಪ್ರಕಾರ ನಾ ಯೂಸ್ ಮಾಡಿ ನೋಡಿದ್ದೀನಿ, ಅವು ಅಷ್ಟು ತಾಳ್ಕೆ ಬಂದಿಲ್ಲ ನನಗೆ. ನಾವು ಹಾಗಾಗಿ ನಾ ಈ ಈ ತಾಳಿ ಚೈನ್ನ ಇದನ್ನು ಮಾಡಿಸ್ಕೊಂಡಿದ್ದೀನಿ, ಈ ಟೈಪ್ನ ಈ ಟೈಪ್ ಇದನ್ನು ಮುಷ್ಟಿಗಂಟು ತಾಳಿ ಚೈನ್ನ ಈ ಮಾಡಿಸ್ಕೊಂಡಿದ್ದೀನಿ..